ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನೋಡಿ, ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿಂದ ಒಂದು 15 ಕಿಲೋಮೀಟ್ರು ದೂರದಲ್ಲಿದೆ. ದೊಡ್ಡಬಳ್ಳಾಪುರಕ್ಕೆ ಹೋದರೆ ಇಲ್ಲಿಂದ ಶ್ರೀ ಕ್ಷೇತ್ರಕ್ಕೆ ಹೋಗೋದಕ್ಕೆ ಬೇಕಾದಷ್ಟು ಬಸ್ಗಳು ಮತ್ತು ಆಟೋಗಳು ಸದಾ ರೆಡಿಯಾಗಿ ನಿಂತಿರ್ತವೆ. ಈ ದೇವಸ್ಥಾನ ಸುಮಾರು 800 ವರ್ಷ ಹಿಂದೆಯೇ ಸ್ಥಾಪನೆ ಮಾಡಲಾಗಿತ್ತು ಅಂತ ಅಂದ್ಬಿಟ್ಟು ಇತಿಹಾಸ ಹೇಳುತ್ತೆ. ಇಲ್ಲಿ ನರಸಿಂಹಸ್ವಾಮಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ಇಲ್ಲಿ ದಿನ ಶಿಲೆಗಳಿಗೆ ಪೂಜೆ ಮಾಡಲಾಗುತ್ತೆ. ಇಲ್ಲಿ ಈ ಶಿಲೆಗಳು ಸ್ವಯಂ ಭೂಮಿಯಿಂದಲೇ ಉದ್ಭವವಾಗಿರೋವಂಥ ಶಿಲೆಗಳು ಅಂತ ಇಲ್ಲಿ ಇತಿಹಾಸ ಹೇಳುತ್ತೆ. ಇಲ್ಲಿ ಈ ಸುಬ್ರಹ್ಮಣ್ಯ ಸ್ವಾಮಿ ಸರ್ಪಗಳ ಒಂದು ಅಧಿದೇವತೆ ಆಗಿರೋದ್ರಿಂದ ಇಲ್ಲಿ ಘಟಿಕಾಸುರ ಎಂಬ ರಾಜ ರಾಕ್ಷಸ ಇರ್ತಾನೆ, ಅವನನ್ನು ಸಂಹಾರ ಮಾಡಿರೋದ್ರಿಂದ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅಂದ್ಬಿಟ್ಟು ಹೆಸರು ಬಂತು ಅಂತ ಅಂದ್ಬಿಟ್ಟು ಇತಿಹಾಸದಲ್ಲಿ ತಿಳಿಸಲಾಗಿದೆ. ಇಲ್ಲಿ 3-4 ರಾಜ್ಯಗಳ ದನಗಳ ಜಾತ್ರೆ ವರ್ಷಕ್ಕೊಂದು ಸಾರಿ ತುಂಬ ದೊಡ್ಡದಾಗಿ ಜೋರಾಗಿ ನಡೆಯುತ್ತೆ. ನಮಗೆ ಸರ್ಪ ಸಂಸ್ಕಾರ ಮಕ್ಕಳಾಗ್ದಲೇ ಇದ್ದರೆ ಅಥವಾ ಇನ್ಯಾವುದೇ ಸರ್ಪದ ದೋಷ ಇರೋ ಅಂಥವ್ರು ಮೊದಲೇ ಆನ್ಲೈನ್ ಮೂಲಕನೇ ಇಲ್ಲಿ ಟಿಕೆಟೆಲ್ಲ ತೊಗೊಂಡು ಬುಕ್ ಮಾಡ್ಕೊಂಡಿದ್ರೆ ಮುಂಚೆನೇ ಬಂದುಬಿಟ್ಟು ಉಳ್ಕೊಂಡಿದ್ದು ನಾವು ಪೂಜೆನೆಲ್ಲ ಮಾಡಿಸ್ಕೊಂಡು ಇಲ್ಲಿ ಹೋಗ್ಬೋದು. ದೋಷ ಇರೋ ಅಂಥವ್ರು ನೋಡಿ ಇಲ್ಲಿ ತುಂಬ ನಾಗರ ಪ್ರತಿಷ್ಠಾಪನೆಯನ್ನು ಮಾಡಿಸಿದ್ದಾರೆ ಶಿಲೆಗಳನ್ನು. ಇಲ್ಲಿ ಸುಮಾರು ತುಂಬಾ ನಾಗದೇವತೆಗಳ ವಿಗ್ರಹಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ನನ್ನ ಈ ವಿಡಿಯೋ ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.